ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ರಕ್ಕಸಗಿಯ CEO ಆದ ನಾನು ಸಿದ್ದಣ್ಣ ತುರುಡಗಿ ತಮಗೆ ಎಲ್ಲ ರೈತರಿಗೂ ನಮಸ್ಕಾರ ಹೇಳುತ್ತಾ, ನಾನು ತಮ್ಮುಂದ ಸಾದರಪಡಿಸುವುದೇನೆಂದರೆ, ಶಿವಶರಣಪ್ಪ ಪರಪ್ಪ ಪಟ್ಟಣಶೆಟ್ಟಿಯವರು ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ ನನ್ನ ಮೇಲೆ. ನಾವು ಚುನಾವಣೆ ಮತದಾರ ಪಟ್ಟಿ ಮಾಡುವಾಗ, ತಾತ್ಕಾಲಿಕ ಮತದಾರ ಪಟ್ಟಿ ಮಾಡುವಾಗ 135 ತಾತ್ಕಾಲಿಕ ಅರ್ಹ ಮತದಾರ ಪಟ್ಟಿಯನ್ನು ತಾತ್ಕಾಲಿಕವಾಗಿ ಮಾಡಿದ್ದೆವು. ಮುಂದೆ ನಾವು 785 ಮತದಾರ ಪಟ್ಟಿ ಮಾಡುವಾಗ ಸಾಹೇಬರು ಕೇಳಿ ನಾವು ಮೊದಲು ಏನು ಮಾಡಿದ್ವಿ, ವ್ಯವಹಾರದ ತಕ್ಕಂತೆ ತೆಗೆದಿದ್ದೀವಿ ರೀ. ಆ ವ್ಯವಹಾರದಾಗ ಏನೈತಿ, ಅವ್ರು ಮೇಡಮ್ ಬೆಳೆಸಾಲನು ತುಂಬಿ ತೆಗೆದಾರಲ್ಲ, ಆ ರೈತರನ್ನು ಬರ್ತಾರೆ, ಅವ್ರನ್ನೂ ಸೇರ್ಪಡೆ ಮಾಡಿರಿ. ಮತ್ತು ಈಗಾಗಲೇ 1 GB ದಾಟಿಂದ ಅವ್ರೇನು ಈ ಕಡೆ 4 GBಗೆ ಏನು ಹೊಸ ಸಾಲ ತೊಗೊಂಡಾರು, ಹೊಸ ಶೇರ್ ಮಾಡ್ಯಾರು, 4 ವರ್ಷದ ಏನು ಬರುತ್ತೋ ಅವ್ರನ್ನೂ ಸೇರ್ಪಡೆ ಮಾಡಿರಿ ಅಂತ. ನಮ್ಮಲ್ಲಿ ಏನು ಈ GB ಮಾಡೋ ಎಲ್ಲ ಸಹಿ ತೊಗೊಂಡು ಟರಾವ್ ಮಾಡಿದ್ದ ದಾಖಲಾತಿ ನಮ್ಮಲ್ಲಿ ಅದಾವೆ ರೀ. ಇವ್ರು ಇಲ್ಲ ಸಲ್ಲದ ಆರೋಪ, ಮೊದಲು ಹಿಂಗೆ ಮಾಡ್ಯಾರು, ಈಗ ಹಿಂಗೆ ಮಾಡ್ಯಾರ ಅಂದ್ರೆ, ಮೊದಲು ನಾವು ತಾತ್ಕಾಲಿಕ ಮಾಡಿ 50 ದಿವ್ಸ ಮುಂಚೆ ಹಚ್ಚಿದ್ದೀವಿ ರೀ. ಅವಾಗ ಏನೋ ಒಬ್ಬರು ನಮ್ಮ ಸೊಸೈಟಿ ಸನಿಯಾಗ ಬಂದಿಲ್ಲ, ನೋಡಿಲ್ಲ. ಎಷ್ಟು ತಾತ್ಕಾಲಿಕದವ್ರು ನೋಡಿಲ್ಲ, ಅರ್ಹರು ನೋಡಿಲ್ಲ ಇವರು. ಒಮ್ಮೆ ಚುನಾವಣೆ ನಾನು ನಿಂದಿರ್ತಾನೆ, ನಾವು ಯಾದಿ ಕೊಡು ಅಂದಾಗ, ಏ 785 ಮಂದಿ ಹೆಂಗಾದ್ರು ಅಂತ ಇವ್ರು ಕೇಳ್ತಾರೆ. ಎಲ್ಲ ಅದ್ರಾಗ ವ್ಯವಹಾರ ಮಾಡಿದಾರ ಸೇರಿಸಿ 785 ಮಂದಿ ಮತದಾರನ ಅರ್ಹ ಮತದಾರ ಮಾಡಿ ಪಟ್ಟಿ ತಂದೀವಿ ರೀ. ಅವ್ರೇನು ಸಿಕ್ಕ ಹಾಕ್ಯಾರು, ಸಹಿ ಮಾಡ್ಯಾರು, DR AR ಸಹಿ ಮಾಡ್ಯಾರದು ತಪ್ಪು ಅಂದಾರ. ಅದರ ರಕ್ಕಸಿ ಅಂತ ಎಲ್ಲಿ ಮೆನ್ಷನ್ ಇಲ್ರಿ. ನಾನು ಸೊಸೈಟಿದ ಅದು ಸಹಿ ಮಾಡಿದ್ದು ಕುಲ್ಲ ದಾಖಲು ಮಾಡಿ ನಾನು ಸೊಸೈಟಿ ಕೊಟ್ಟೇ ಇಲ್ಲ ಅವರು. ಅದ್ರಾಗ ಎಲ್ಲಾರ ರಕ್ಕಸಿ ಅಂತ ಐತೇನೋ ನೋಡ್ರಿ. ನಿಮ್ಮಲ್ಲಿ ಯಾರ ವಾಟ್ಸಪ್ ಹಾಕಿದ್ದಿರ್ಬೇಕು. PKPS ರಕ್ಕಸಿ ಅಂತ ಎಲ್ಲಿ ನಮೂದಿಲ್ಲ. ಖಾಲಿ ಆಫೀಸ್ನ್ಯಾಗ ಇಟ್ಟಿರ್ತಾರೋ, ಯಾವನೋ ಒಬ್ಬ ಹೊಡ್ಕೊಂಬಂದು ನಿಮ್ಗೆ ಹಾಕ್ಯಾನ. ಅದು ರಕ್ಕಸಿಗೆ ನೀ ನನ್ನ ಮ್ಯಾಗ ಸಿಟ್ಟಿದ್ದಕ್ಕೆ, ಏ ರಕ್ಕಸಿ ಸೊಸೈಟಿ ಅಂದ ನೀ ತಿಳ್ಕೊಂಡಿ. ನೀನು ಏನೇ ಮನೆ ನೋಡ್ಕೋ, ಚಂದ ಕುಂತು ಚಸ್ಮಾ ಹಾಕಿ. ನೀನು ಚಸ್ಮಾ ತೆಗೆದು ಮಾತಾಡ, ಚಸ್ಮಾ ಹಾಕಿ ಹೋದು. ರಕ್ಕಸಿ ಅಂತ ಇತ್ತ ನಾನು ಮುಂಜಾನೆ ಸೊಸೈಟಿ ಬಂದು ಭೇಟಿ ಆಗಿ ಇಲ್ಲ ಸಲ್ಲದ ಆರೋಪ ಮಾಡಬೇಡ. ಅದೇ ರೀತಿ ನಾ ಸಾಲ ತೊಗೊಂಡಿಲ್ಲ, ಸಿದ್ದಣ್ಣ ತುರುಡಗಿ ಅವರು 5.5 ಲಕ್ಷ ತೊಗೊಂಡು ತಾನೇ ತುಂಬಿ 7.5 ಲಕ್ಷ ಕೊಟ್ಟಿ ಅಂತೀಯಪ್ಪ. ಯಪ್ಪ, ನಿನ್ನ ಕೈ ಮುಗಿದು ತೋರಿಸಿನಿ. ಸೊಸೈಟಿಗೆ ಬಂದಿದ್ದಿ, ಮೇನ್ ಕಿರ್ದಿ ನೋಡಿ, ಸಬ್ ಕ್ಯಾಶ್ ಬುಕ್ಕ ನೋಡಿ, ಸಾಲ ದರ್ಜಿ ನೋಡಿ, ನೋಂದಾಗದ ಕಾಪಿ ನೋಡಿ, ಹೊಳ್ಳಿ ನಿನ್ನ ಮಗನ ಕರ್ಕೊಂಬಂದಿದ್ದಿ. ನಾನು ಕುಂದ್ರಿಸಿ ಸಾಲ ಅರ್ಜಿ ತೋರಿಸ್ನಂದ ನೀ ಏನಂದಿ? ಸಾಲ ದರ್ಜಿ ಐತಪ್ಪ ಶರಣಪ್ಪಣ್ಣ ನಾನೇ. ಏ ಇಟ್ಟಿಲ್ಲ ಸಿದ್ಧ, ನನ್ನ ಮಗ ಹೊಡಿತಾನೆ ಕಾಲ್ ಮಾಡ್ತಾನ ಅಂದಿ. ನಿನ್ನ ಮಗನೇ ನಿನ್ನ ಹೊಡೆದನ. ಬಂದು ನೋಂದಾದ ಕಾಪಿ ನೋಡಿ, ಸಬ್ ರಿಜಿಸ್ಟ್ರಾರ್ ನೋಂದಾಗೈತಿ 7.5 ಲಕ್ಷ. ನಾ ಅಲ್ಲ, ಇದು ದಾಖಲೆ ಸಮೇತ ನಿನಗೆ ಅರ್ಜಿ ಸಮೇತ ತೋರಿಸ್ತೀನಿ ನೋಡ್ರಿ. ಇದು 7.5 ಲಕ್ಷದ ದಾಖಲಾ ಸಹಿ ರೀ. 7.5 ಲಕ್ಷ, 5.5 ಲಕ್ಷ ಇದ್ರಿ ಇದು. 5.5 ಲಕ್ಷ ಸಾಲ ದಾಖಲ ಐತ್ರಿ. ಈಗ ರೀ 7.5 ಲಕ್ಷದ ಒಂದು ಐತ್ರಿ. ಇವ್ರು ಸಹಿ ಮಾಡಿಲ್ಲ, ತಗೊಂಡಿಲ್ಲ ಅಂತ ನೋಡ್ರಿ. ಈಗ ರೀ ಇದು 7.5 ಲಕ್ಷದ ದಾಖಲದ್ರಿ.
7.5 ಲಕ್ಷ ದಾಖಲಾಗೈತ್ರಿ. ಇದೇ ಥರನಾಗಿ ಇವ್ರು EC ನೋಡ್ರಿ, ಬೋಜೆ ಆದ EC ನೋಡ್ರಿ. ನಾವು ಸಹಿ ಮಾಡಕ್ಕೆ ಬರಂಗಿಲ್ಲ ಇವನ್ನ, ನಾವು ದಾಖಲ ತೊಗೊಳಕ್ಕೂ ಬರಂಗಿಲ್ಲ ಇವ್ರದ್ದು. ಸಬ್ ರಿಜಿಸ್ಟರ್ ಆಫೀಸ್ನ್ಯಾಗ EC ದಾಖಲಾಗೈತ್ರಿ. ರೂಪಾಯಿ ಒಂದು ನೋಂದಾಗೈತ್ರಿ. ಒಂದು 2.5 ಲಕ್ಷ ರೀ. ಇದು 3 ಲಕ್ಷ. ಒಟ್ಟು 7.5 ಲಕ್ಷ ನೋಂದಾದ ಕಾಪಿ ಅದ ನಮ್ಮ ಸೊಸೈಟಿಯಾಗ ರೀ. ಈಗಾಗಲೇ 7.5 ಲಕ್ಷದ್ದು ನೋಂದಾದ ಕಾಪಿ ರೀ. ಎಲ್ಲ ಬಾಂಡ್ ಸಹಿ. ತಂದೆ ಮಗ ಬಂದು ನೋಡಿ ಸಾಲ ತುಂಬಿ ಹೋಗ್ಯಾರ ರೀ. ಏ ಸೆಕ್ರೆಟ್ರಿ ಬಳಸ್ಯಾನ, ನಾ ಹೊಲ ಮಾರಿ ತುಂಬಿನ ಅಂತ ಹೇಳ್ತಿರಲ್ಲಪ್ಪ, ನಾ ರೊಕ್ಕ ತೊಗೊಂಡು ನೀ ಯಾಕೆ ತುಂಬ್ತಿ ಸಾಲ? ಎಲ್ಲ ಈ ಒಂದು ಇಷ್ಟ ಐತ್ರಿ. ಯಾರೇ ಏನೋ ತಪ್ಪು ತಿಳ್ಕೊಬೇಡ್ರಿ ಸಂಘದ ಬಗ್ಗೆ. ಇಂಥವ್ರು ಇರಾರ ರೀ ನಮ್ಮ ಊರಾಗ. ಸಾಲ ತೊಗೊಂತಾರ, ಸಾಲ ತುಂಬ್ತಾರ, ಒಳ್ಳೆ ಮ್ಯಾಗ ನಮ್ಮ ಮ್ಯಾಗ ಅಪವಾದನೆ ಮಾಡ್ತಾರೆ. ಸುಳ್ಳು ಆರೋಪ ಮಾಡಿದ್ಕೆ ಇವ್ರ ಮ್ಯಾಗ ಆಗಲೇ ಕೇಸ್ ಹಾಕಿ ಪೊಲೀಸ್ ಸ್ಟೇಷನ್ದಾಗ ರೀ. ಇಲ್ಲಿ ಆರ್ಡರ್ 22/7/2024ರಂದ್ರೆ ಇವ್ರನ್ನ ಪೊಲೀಸ್ ಸ್ಟೇಷನ್ಗೆ ಕೇಸ್ ಮಾಡೀವಿ. ಅಲ್ಲಿ PSI ಮುಂದೆ ಬಂದು ಆತ್ರಿ, ಇನ್ನು ಮ್ಯಾಕಿಂತ ಯಾವುದೇ ಸಿದ್ದಣ್ಣ ಮ್ಯಾಗ ದಬ್ಬಾಳಿಕೆ ಮಾಡಂಗಿಲ್ಲ, ತಾವೇ ಒಪ್ಕೊಂಬಂದಾರ ರೀ. ಇಲ್ಲಿ ಸಲ ನಮ್ಮ ವಾಟ್ಸಪ್ ಎಲ್ಲ ಟೈಪ್ ಮಾಡಿ ಹಾಕ್ಯಾರ ರೀ. ಅವನು ಬೇಕಾದ್ರೆ ತೋರ್ಸೋದು ತೋರಿಸ್ತೀವಿ. ಮಾಹಿತಿ ರೀ ಇದು ವಾಟ್ಸಪ್ ಕಳ್ಸ್ಯಾರ ಈ ಪರಿ ಮಾಡಿ. ಇವೆಲ್ಲ ಬೆದರಿಕೆ ಹಾಕಕ್ರಿ. ಇಷ್ಟೆಲ್ಲ ಮಾಡ್ರಿ. ನಮ್ಮ ಸೊಸೈಟಿಯಲ್ಲಿ ಅವ್ರದ್ದು 7.5 ಲಕ್ಷ ಸಾಲ ಇದ್ದಿದ್ದು ಕರೆಯವ್ರಿ. 7.5 ಲಕ್ಷ ಅಸಲು ಬಡ್ಡಿ ತುಂಬಿದ್ದು ಸತ್ಯ. ನಮ್ಮ ಸಂಘದಲ್ಲಿ 2022ರಾಗ 130 ಕೋಟಿ ಹಗರಣ ಅಂತ. ನಮ್ಮ ಸೊಸೈಟಿ ಇರೋದ ಬರೀ 12 ಕೋಟಿ ಸೊಸೈಟಿ ಐತ್ರಿ. 130 ಕೋಟಿ ಹಗರಣ ಮಾಡಕ್ಕೆ ಸೊಸೈಟಿನ ಆಟಿಲ್ಲ. ನಮ್ದೇನು ದೊಡ್ಡ ಸ್ಟೇಟ್ ಬ್ಯಾಂಕ್ ಅಲ್ಲ, ಸಿಂಡಿಕೇಟ್ ಬ್ಯಾಂಕ್ ಅಲ್ಲ. ಒಮ್ಮೆ 1 ಕೋಟಿ 30 ಲಕ್ಷ ಅಂತಾರೆ. ಅದು 1 ಕೋಟಿ 30 ಲಕ್ಷಕ್ಕೆ ಅದು ಏನೇ ಒಂದು ದಾಖಲೆ ಇಲ್ಲ, ಏನೇನು ರೀ. ತಾನು ಸೃಷ್ಟಿ ಮಾಡ್ಯಾನ. ನಮ್ಮ ಬ್ಯಾಂಕಿನ ದಾಖಲಾತಿ ಇವ್ನ ತಲೆ ಇಲ್ಲಿ ಎಷ್ಟು ಬರ್ತಾರೆ 1 ಕೋಟಿ 30 ಲಕ್ಷ ಅನ್ನಕ್ಕೆ? ಅಡಿಟ್ ಮಾಡಿಸಿವಿ, ಅಡಿಟ್ ವರ್ಗೀಕರಣ ಎಲ್ಲ ಬಂದಾವು. ಅಡಿಟ್ ರಿಪೋರ್ಟ್ನಾಗ ಒಂದೇ ರೂಪಾಯಿ ಅಪರತಪರದ್ದು ಬ್ಯಾಲೆನ್ಸ್ ಶೀಟ್ನಾಗ ಇಲ್ಲ. ಈಗಾಗಲೇ ನೀವು ಬಂದು ನಮ್ಮ ಬಲ್ಲಿ ದಾಖಲಾತಿ ನೋಡ್ಬೋದು. ಯಾವುದೇ ಅವ್ಯವಹಾರ ಸೊಸೈಟಿಯಲ್ಲಿ ಜರುಗಿದಿರೋದಿಲ್ಲ. ಇವರೇ ಅವ್ಯವಹಾರ 4.5 ಲಕ್ಷ 7.5 ಲಕ್ಷ ತೊಗೊಂಡ್ ಕೇಸ್ 5.5 ಲಕ್ಷ ಅಂತ ಮತ್ತೆ ಇವಂದು ಅವ್ಯವಹಾರ. ಇಂಥವ ತಂದ ಅವ್ಯವಹಾರ ಮುಚ್ಚೋನಾಗ ನಮ್ಮ ಮ್ಯಾಗ ದಬಾಸ್ತಾನ. ತಮ್ಮ ಅಲ್ಲಿ ಕೆಲಸ ನಡೀಲಾರ್ಕ ಸಾಲ ತೊಗೊಂಡಿದ್ದು ನಾ ಎಲ್ಲಿ ಸಾಲ ತೊಗೊಂಡೆ ನಮ್ಮನ್ನೆಲ್ಲ ಗೋಲ್ಮಾಲ್ ಮಾಡೋದಕ್ಕೆ ಉದ್ದೇಶಕ್ಕಾಗಿ ನಮ್ಮ ಸಂಘದ ಹಿತದೃಷ್ಟಿಯಿಂದ ನೀವು ಯಾವುದೇ ಮಂದಿ ಮಾತು ಕೇಳಲಾರ್ದೆ ನಿಮ್ಮ ವ್ಯವಹಾರ ಸರಿಯಾಗಿ ನೋಡ್ಸ್ಕೊಂಡು ಹೋಗ್ಬೇಕ್ರಿ. ಇದು ಏನು ರೀ, ಮೊದಲು ಸಂಘ ಬರೀ 3 ಲಕ್ಷದಿತ್ತು, ಇವತ್ತಿನ ಮಿತಿಗೆ 12 ಕೋಟಿ ವ್ಯವಹಾರ ಮಾಡ್ತೀವಿ ರೀ. ಎಲ್ಲ ರೈತರದ್ದು ಏನರ ಇರ್ಬೇಕಾಯ್ತು ಆಕಾಂಕ್ಷಣೆ. ಇವನು ಒಬ್ಬಂದೇ ಯಾಕೈತೆ ಅಂದ್ರೆ ನಾ ಸಾಲ ತೊಗೊಂಡೇ ಇಲ್ಲ ಅಂತಿದ್ದೀವ. ಯಾವಾಗ ನಾವು EC ನೋಡಿ ನೋಂದಾಗಿದ್ದ ಕಾಪಿ ನೋಡಿ ಅವಾಗ ಆ ಖಾತೆ ತೋರಿಸಿದಾಗ ಏ ಸಿದ್ಧ ನಾನು ಇಟ್ಲಿ ಅಂದ ಅವನೇ.
ಇವೆಲ್ಲ ದಾಖಲಾತಿನ ತೊಗೊಂಡು ಸಾಲ ಕೊಟ್ಟಿವಿ. ಅವ ದಾಖಲಾತಿ ಇರ್ಲಾರ ಸಾಲ ಕೊಟ್ಟಾರ ಅಂತ ತಿಳಿದು ನಮ್ಮ ಮ್ಯಾಗ ಇಲ್ಲ ಸಲ್ಲದ ಆರೋಪ ಮಾಡ್ಯಾನ್ರಿ. ಇವ ಒಬ್ಬನೇ ಆರೋಪಗಾರ. ನಾವು ಇವ್ನಿಗೆ ಏನು ಸುಮ್ಮ ಬಿಟ್ಟಿಲ್ಲ ರೀ. ಬೆದರ್ಸಿದಾರ ಒದರ್ಸಿದಾರ ಬಿಟ್ಟಿಲ್ಲ. ಅಸಲು ಬಡ್ಡಿ ತುಂಬ್ಸೊಂದು ನಮ್ಮ ಬಳಿ ಸಾಲ ಎಲ್ಲ ಪೇಡ್ ಮಾಡಿ, ಶೇರನ್ನು ಪೇಡ್ ಮಾಡಿ, ಶೇರಿಗೆ 1,000 ರೂಪಾಯಿ ಅಷ್ಟೇ ಶೇರ್ ಉಳಿಸ್ಯಾನ್ರಿ. ಈಗ ಇಷ್ಟೆಲ್ಲ ಆರೋಪ ಮಾಡಿ ಮತ್ತು ನಮ್ಮಲ್ಲೇ ಚುನಾವಣೆ ಆಗಕ್ಕೆ ನಾಮಿನೇಷನ್ ಮಾಡಿ ಈಗ ಇಲೆಕ್ಷನ್ದಲ್ಲಿ ಪಾಲ್ಗೊಂಡಾನ್ರಿ ಇವ್ರು. ಇವ್ರದ್ದು ಮಾತು ಸುಳ್ಳು ಆರೋಪ ಮಾತು ಯಾರು ಕೇಳಬೇಡ ರೈತ ಬಾಂಧವರಲ್ಲಿ ಕೈ ಮುಗಿದು ಕೇಳ್ಕೊಂಡು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.